ಹಲವು ವೈಶಿಷ್ಟ್ಯಗಳ ನವೀಕರಣದೊಂದಿಗೆ ಬಿಡುಗಡೆಯಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಿಟ್ರೊಯೆನ್ ಸಿ ತ್ರೀ. Twenty twenty four Citroen C three ಹ್ಯಾಚ್ಬ್ಯಾಕ್ನ ಆರಂಭಿಕ ಎಕ್ಸ್ ಶೋರೂಮ್ ಬೆಲೆ ಆರು ಪಾಯಿಂಟ್ ಒಂದು ಆರು ಲಕ್ಷ ರೂಪಾಯಿ. ವೇರಿಯಂಟ್ ಎಕ್ಸ್ ಶೋರೂಮ್ ಬೆಲೆಗಳು: ಲೈವ್ ಆರು ಲಕ್ಷದ ಹದಿನಾರು ಸಾವಿರ ರೂಪಾಯಿ, ಫೀಲ್ ಏಳು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿ, ಶೈನ್ ಎಂಟು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ, ಶೈನ್ ವೈಬ್ ಪ್ಯಾಕ್ ಎಂಟು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರು ರೂಪಾಯಿ, ಶೈನ್ ಡ್ಯುಯಲ್ ಟೋನ್ ಎಂಟು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ, ಶೈನ್ ಡ್ಯುಯಲ್ ಟೋನ್ ಪ್ಲಸ್ ವೈಬ್ ಪ್ಯಾಕ್ ಎಂಟು ಲಕ್ಷದ ಮೂವತ್ತಾರು ಸಾವಿರದ ಎಂಟುನೂರು ರೂಪಾಯಿ, ಶೈನ್ ಟರ್ಬೊ ಡ್ಯುಯಲ್ ಟೋನ್ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ, ಶೈನ್ ಟರ್ಬೊ ಡ್ಯುಯಲ್ ಟೋನ್ plus vibe ಒಂಬತ್ತು ಲಕ್ಷದ ನಲವತ್ತೊಂದು ಸಾವಿರದ ಎಂಟುನೂರು ರೂಪಾಯಿ. ವೈಶಿಷ್ಟ್ಯಗಳು: ಪ್ರೊಜೆಕ್ಟರ್ ಎಲ್ಇಡಿ ಹೆಡ್ಲೈಟ್ಸ್, ವಿಂಗ್ ಮಿರರ್ನೊಂದಿಗೆ ಸಂಯೋಜಿಸಲ್ಪಟ್ಟ ಟರ್ನ್ ಇಂಡಿಕೇಟರ್ಗಳು, seven inch full digital infotainment cluster display, ಆಟೋಮ್ಯಾಟಿಕ್ ಕ್ಲೈಮೆಟ್ ಕಂಟ್ರೋಲ್, ten point two ಇಂಚ್ನ touch screen infotainment system, ರಿಯರ್ parking camera, ಹದಿನೈದು ಇಂಚಿನ ಡೈಮಂಡ್ ಕಟ್ ಅಲಾಯ್, ಫಾಗ್ ಲೈಟ್, ಹಿಂಭಾಗದ ವೈಪರ್ ಮತ್ತು ವಾಷರ್, ಆರು ಏರ್ ಬ್ಯಾಗ್ಗಳು, electronic stability program, hill hold assist, rear parking sensor. Engine one point two litre three N A petrol unit, ಎಂಬತ್ತೆರಡು ಎಚ್ ಪಿ ಶಕ್ತಿ, ನೂರ ಹದಿನೈದು N M torque, five speed manual gear box, one point two litre three cylinder turbocharged petrol engine, ನೂರ ಹತ್ತು ಬಿಎಚ್ಪಿ ಶಕ್ತಿ, ನೂರ ತೊಂಬತ್ತು N M torque, six speed manual gear box.